Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇನ್ನು ಇವತ್ತು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಅಂದರೆ 4 ಗಂಟೆ ಆಗಿದೆ ಅಷ್ಟೇ. ಮನೇಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬೇಗನೆ ಬಂದಿದ್ದೀನಿ. ಅದಲ್ಲದೆ ಶಾಪಲ್ಲಿ ಕರೆಂಟ್ ಇರಲಿಲ್ಲ. ಇನ್ನೇನು ಅಲ್ಲಿ ಕುತ್ಕೊಂಡು ಮಾಡೋದು ಅಂತ ಹೇಳ್ಬಿಟ್ಟು ಬೇಗನೆ ಬಂದೆ, ಈ ಕೆಲಸನಾದರೂ ಮುಗಿಸ್ಕೊಂಡು ಬಿಡೋಣ ಅಂತ. ಇನ್ನು ಲಾಸ್ಟ್ ಟೈಮ್ ನಾನು ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ, ಅಮೌಂಟ್ ಕಳೆದೋಯ್ತು ಅಂತ. ಸುಮಾರು ಜನ ಅದಕ್ಕೆ ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಹಸ್ಬೆಂಡ್ ಪ್ರ್ಯಾಂಕ್ ಮಾಡ್ತಿರ್ಬೋದು ನೋಡಿ ಅಂತ, ಇಲ್ಲಾಂದರೆ ಎಲ್ಲೋ ಅಲ್ಲೇ ಇಟ್ಟಿರ್ತೀರಾ, ಹುಡುಕಿ ಸ್ವಲ್ಪ ನಿಧಾನಕ್ಕೆ ಅಂತೇಳಿ. ಅವರು ಪ್ರ್ಯಾಂಕ್ ಏನೂ ಮಾಡಿಲ್ಲ ಅವತ್ತು. ಅಕಸ್ಮಾತ್ ಆ ಥರ ಅವ್ರು ಏನಾದರೂ ಮಾಡಿದ್ರೆ ಒಂದು 10 ನಿಮಿಷ 15 ನಿಮಿಷ ಅಷ್ಟೇ, ಅದಾದಮೇಲೆ ಹೇಳ್ಬಿಡ್ತಾರೆ ಅವರೇನೆ, ನಾನೇ ತೆಗೆದಿಟ್ಟಿದ್ದೆ, ಇನ್ನೊಂದು ಸಲ ಹಂಗೆಲ್ಲ ಮಾಡಬೇಡ ಅಂತ. ಆದರೆ ಈ ಸಲ ಪ್ರ್ಯಾಂಕ್ ಮಾಡಿರಲಿಲ್ಲ ಅವರು. ನಾನು ಏನು ಮಾಡಿದ್ದೀನಿ ಅಂದರೆ, ಬ್ಯಾಗ್ ತಂದು ಕಬೋರ್ಡಲ್ಲಿ ಇಟ್ಟಿದ್ದೀನಿ ಅವ್ರು ಹೇಳ್ದಂಗೆ. ಕಬೋರ್ಡಲ್ಲಿ ಇಡೋ ಸಮಯದಲ್ಲಿ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ ಅದು, ನನಗದು ಗೊತ್ತಾಗಿಲ್ಲ. ಕೆಳಗಡೆ ಎಲ್ಲ ಎಕ್ಸ್ಟ್ರಾ ಥಿಂಗ್ಸ್ನೆಲ್ಲ ಇಟ್ಟಿದ್ದೀನಿ ನಾನು, ವಾಶ್ ಮಾಡೋ ಬಟ್ಟೆ, ಆಮೇಲೆ ತೆಂಗಿನಕಾಯಿ, ರಾಗಿ ಚೀಲ ಎಲ್ಲನೂ ಈ ಕಡೆ ರೂಮಲ್ಲಿ ಇಟ್ಟಿದ್ದೀನಲ್ಲ, ಆ ಸಂಧಿ ಒಳಗಡೆ ಬಿದ್ದೋಗ್ಬಿಟ್ಟಿದೆ. ರೂಮಲ್ಲಿ ಕಬೋರ್ಡ್ ಕ್ಲೀನೆಲ್ಲ ಮಾಡಿದ್ದಾದಮೇಲೆ ಇನ್ನು ಈ ಕಡೆನೂ ಇನ್ನೊಂದು ಸಲ ಚೆಕ್ ಮಾಡೋಣ ಅಂತೇಳಿ ಎಲ್ಲನೂ ತೆಗೆದು ಈಚೆ ಕಡೆ ಹಾಕಿ ನೋಡಿದಾಗ ಅಲ್ಲಿ ಸಿಕ್ತು ಸದ್ಯ. ಅದಕ್ಕೆ ಅವ್ರು ಹೇಳ್ತಾರೆ ಯಾವಾಗ್ಲೂ ಸ್ವಲ್ಪ ತಾಳ್ಮೆಯಿಂದ ನಿಧಾನ ಕುಡ್ಕೊ, ಸಿಗುತ್ತೆ, ಎಲ್ಲೂ ಹೋಗಿರಲ್ಲ ಅಂತ. ದೇವ್ರ ದಯೆ ಸದ್ಯ ಸಿಕ್ತು. ಇನ್ನಿವಾಗ ಸ್ವಲ್ಪ ಬಟ್ಟೆ ತೆಕ್ಕೊಂಡು ಬರಬೇಕು, ಹಾಗೆ ಒಂಚೂರು ಹೊರಗಡೆ ಕೂಡ ಹೋಗಬೇಕು. ಮೊದಲು ಬಟ್ಟೆ ತೆಗೆದಿಟ್ಬಿಟ್ಟು ಅದಾದಮೇಲೆ ಹೊರಗಡೆ ಹೋಗ್ತೀನಿ. ಇನ್ನಿವಾಗ ಸ್ವಲ್ಪ ಬಟ್ಟೆ ತೆಕ್ಕೊಂಡು ಬರಬೇಕು. ಇವಾಗ ಸ್ವಲ್ಪ ಚಳಿ ಅಲ್ವಾ, ಒಂದು 5:30 6 ಗಂಟೆ ಆದ ತಕ್ಷಣ ಕತ್ತಲೆ ಆಗಿರುತ್ತಲ್ಲ, ಬಟ್ಟೆ ಎಲ್ಲ ಹಂಗೆ ಮೆತ್ತಗಾಗ್ಬಿಡುತ್ತೆ, ಥಂಡಿಗೋ ಏನೋ ಗೊತ್ತಿಲ್ಲ. ಹಾಗಾಗಿ ಮೊದಲು ಬಟ್ಟೆ ತೊಗೊಂಡು ಬಂದಿಟ್ಬಿಟ್ಟು ಅದಾದಮೇಲೆ ಒಂಚೂರು ಹೊರಗಡೆ ಕೆಲಸ ಇದೆ, ಆ ಕೆಲಸನೂ ಕೂಡ ಮುಗಿಸ್ಕೊಂಡು ಬರಬೇಕು.
ಇನ್ನು ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಮೇಲ್ಗಡೆ ಹೋದರೆ ಸ್ವಲ್ಪ ಮೋಡನೇ ಆಗಿಬಿಟ್ಟಿತ್ತು. ನಾನು ಹನಿ ಬಿದ್ದುಬಿಡುತ್ತೇನೋ ಅಂತ ಅಂದ್ಕೊಂಡು ಸ್ವಲ್ಪ ಬೇಗ ಬೇಗನೆ ಎಲ್ಲನೂ ತೊಗೊಂಡು ಮನೇಲಿ ಇಟ್ಬಿಟ್ಟು ಅದಾದಮೇಲೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಹೊರಗಡೆ ಹೋಗಿದ್ದು. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರುವಾಗ ಸ್ವಲ್ಪ ಎಳ್ನೀರನ್ನು ಕೂಡ ತೊಗೊಂಡು ಮನೆಗೆ ಬಂದು, ನಮಗೆ ಎಳ್ನೀರು ಇರಲೇಬೇಕು, ಯಾವಾಗ್ಲೂ ಎಳ್ನೀರು ಕುಡಿತಾನೆ ಇರ್ತೀನಿ, ಹಾಗಾಗಿ ಆದಷ್ಟು ತಂದು ಮನೇಲಿ ಇಟ್ಕೊತೀನಿ.
ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಎಳ್ನೀರು ಬೇಕಿತ್ತು, ಎಳ್ನೀರ್ನೆಲ್ಲ ತೊಗೊಂಡು ಬಂದೆ. ಒಂಚೂರು ಟೀ ಮಾಡ್ಕೊಳ್ಳೋಣ ಅಂತ. ಇವಾಗ ನಾನು ಗ್ರೀನ್ ಟೀ ಕುಡಿತಾ ಇಲ್ಲ, ಆದರೂ ಏನೋ ಒಂಥರ ಮನೆಗೆ ಬಂದ ತಕ್ಷಣ ಏನಾದರೂ ಕೇಳ್ತಾ ಇರುತ್ತೆ ಬಾಯಿ, ಹಂಗಾಗಿ ಒಂದೊಂದು ದಿನ ಒಂದೊಂದು ಥರ ಟೀ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಸ್ವಲ್ಪ ಹರ್ಬಲ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಈ ಮಾಮೂಲಿಯಾಗಿ ಏಲಕ್ಕಿ, ಚಕ್ಕೆ, ಲವಂಗ ಇದನ್ನೆಲ್ಲನೂ ಈ ಥರ ತರಿ ತರಿಯಾಗಿ ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ಒಂದು ಡಬ್ಬದಲ್ಲಿ. ಸ್ವಲ್ಪ ಖಾಲಿ ಆಗ್ತಾನೆ ಬಂದಿದೆ. ಅದಕ್ಕೆ ಸ್ವಲ್ಪ ದೊಡ್ಡ ಪತ್ರೆ, ತುಳಸಿ ಅದನ್ನೆಲ್ಲನೂ ಕುಟ್ಬಿಟ್ಟು ಹಾಕಿ ಕುದಿಸ್ಕೊಂಡು ಕುಡಿದ್ರೆ ಆಹಾ, ಈ ಚಳಿಗೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ.
ನಾರ್ಮಲಾಗಿ ಎಲ್ರಿಗೂ ಅನಿಸ್ತಿರುತ್ತೆ ಅಲ್ವಾ, ಚಳಿಗೆ ಬಿಸಿ ಬಿಸಿ ಟೀ ಕಾಫಿ ಎಲ್ಲ ಕುಡಿಯೋಣ ಅಂತ. ಅದನ್ನೇನಾದರೂ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಕ್ರೇವಿಂಗ್ನ ಅಂದರೆ ಈ ಥರ ಮಾಡ್ಕೊಳ್ಬೋದು. ಹೆಲ್ದಿ ಕೂಡ. ಈಗ ಆದಷ್ಟು ನಮ್ಮ ಬಾಡಿನ ಬೆಚ್ಚಗೆ ಇಟ್ಕೊಳ್ಬೇಕಲ್ವಾ, ಹಾಗಾಗಿ ಶೀತ ಗೀತನೂ ಆಗಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಶೀತ ಆಗ್ತಿರುತ್ತೆ. ಈ ಥರ ಎಲ್ಲ ಮಾಡ್ಕೊಂಡು ಕುಡಿದಾಗ ಶೀತ ಆಗಲ್ಲ. ಇನ್ನು ನಂಗೆ ಆಂಟಿ ಚಟ್ನಿ ಪುಡಿ ಮಾಡಿಕೊಟ್ಟು ಕಳಿಸಿದ್ದಾರೆ. ಇದೇನೆಂದರೆ ಕೊಬ್ಬರಿದು ಸಿಪ್ಪೆ ಬರುತ್ತೆ ನೋಡಿ, ಈಗ ಸಂಕ್ರಾಂತಿ ಹಬ್ಬ ಅಲ್ವಾ, ಹಂಗಾಗಿ ಸಾಮಾನ್ಯವಾಗಿ ಎಲ್ರೂ ಕೊಬ್ಬರಿನ ಕಟ್ ಮಾಡಿ ಒಣಗಿಸಿರ್ತಾರೆ. ಆ ಸಿಪ್ಪೆನ ತೆಗೆದ್ಬಿಡ್ತಾರೆ ಮೊದಲು. ಆ ಸಿಪ್ಪೆಯಿಂದ ಮಾಡಿರೋದಿದು. ಇವತ್ತು ಟೇಸ್ಟ್ ಮಾಡಿದೆ, ಒಂಥರ ಸಖತ್ತಾಗಿತ್ತು. ನಾನು ಆ ರೆಸಿಪಿನ ಕೇಳಿಕೊಂಡು ಒಂದಿನ ಮಾಡಬೇಕು. ಯಾರಿಗಾದ್ರೂ ಈ ರೆಸಿಪಿ ಗೊತ್ತಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಮ್ಮ ಕಡೆನೂ ಮಾಡ್ತೀವಿ ಅಂತ. ನಮ್ಮ ಕಡೆ ಎಲ್ಲ ಮಾಮೂಲಿಯಾಗಿ ಆ ಥರ ಮಾಡಲ್ಲ. ಆ ಸಿಪ್ಪೆನ ಮಾಮೂಲಿಯಾಗಿ ಸಾಂಬಾರಿಗೆ ಅದಕ್ಕೆಲ್ಲ ಯೂಸ್ ಮಾಡ್ಕೊತೀವಿ. ಫಸ್ಟ್ ಟೈಮ್ ನಾನು ಚಟ್ನಿ ಪುಡಿನ ಟೇಸ್ಟ್ ಮಾಡಿದ್ದು. ಇದ್ರ ಜೊತೆಗೆ ಸ್ವಲ್ಪ ಮಖಾನನ ಫ್ರೈ ಮಾಡ್ಕೊಂಡು ಬಿಡ್ತೀನಿ.
ಇನ್ನು ಹರ್ಬಲ್ ಟೀ ಕೂಡ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಬೆಲ್ಲನ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಅಪ್ಪುಗೆ ಸಪ್ಪೆ ಕುಡಿಲಿಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಚೂರು ಬೆಲ್ಲ ಹಾಕ್ಕೊಂಡೆ. ಇದ್ರ ಜೊತೆಗೆ ಮಖಾನ ಫ್ರೈ ಮಾಡ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮೇ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಸಂಜೆ ಟೈಮ್ ಮಾಡ್ಕೊಳ್ಬೋದು. ಇನ್ನು ನಾನು ಅಪ್ಪು ಇಬ್ಬರು ಈಚೆ ಕಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೀನ ಎಂಜಾಯ್ ಮಾಡ್ತಾಯಿದ್ದು. ಇನ್ನು ಅವರು ಕೂಡ ಶಾಪ್ಗೆ ಹೊರಟರು.
ಇನ್ನಿವಾಗ ರಾತ್ರಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಂತು ಬಂದಿದ್ದಾನಂತೆ ಈಗಾಗಲೇ ಶಬರಿಮಲೆಯಿಂದ. ಬರ್ತೀನಿ ಸಂಜೆ ಪ್ರಸಾದ ಕೊಡಲಿಕ್ಕೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದ. ಸರಿ ಅಂದ್ಬಿಟ್ಟು ಅವನಿಗೋಸ್ಕರ ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡೋಣ ಅಂತ Methi Matar ಪನ್ನೀರ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದೊಂಥರ. ಇದ್ರ ಜೊತೆಗೆ ರೋಟಿನೋ ನಾನು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು.
Methi Matar Malai ಮಾಡ್ತಾ ಇರೋದ್ರಿಂದ ಇದಕ್ಕೆ ಫ್ರೆಶ್ ಕ್ರೀಮ್ ಎಲ್ಲ ಬೇಕಾಗುತ್ತೆ. ನಾನು ಈಚೆ ಕಡೆಯಿಂದ ಏನು ತಂದು ಯೂಸ್ ಮಾಡಲ್ಲ ಅಲ್ವಾ, ಹಾಗಾಗಿ ಮನೇಲೇ ಹಾಲಿನ ಕೆನೆ ಬಳಸ್ಕೊಂಡು ಮಾಡ್ಕೊಂಡು ಬಿಡ್ತೀನಿ. ಅದಕ್ಕೆ ಹಾಲನ್ನ ಆ ಕಡೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಅದರಲ್ಲಿರೋ ಕೆನೆನೆಲ್ಲ ತೆಕ್ಕೊಂಬಿಡೋಣ ಅಂತ. ಇನ್ನು ಸೊಪ್ಪು ಕೂಡ ಹೆಚ್ಕೊಂಡಿದ್ದಾಯಿತು, ಅದನ್ನು ಕ್ಲೀನ್ ಮಾಡಿಕೊಂಡೆ. ಇನ್ನು ಇದ್ರ ಜೊತೆಗೆ ತಂದೂರಿ ರೋಟಿನ ಮಾಡ್ತಾಯಿದ್ದೀನಿ. ಈಗಾಗಲೇ ರೆಸಿಪಿನ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತೇನು ವಿಡಿಯೋಸ್ ಮಾಡಿಕೊಳ್ಳಿಲ್ಲ. ಮಾಮೂಲಿಯಾಗಿ ಮೈದಾ ಬದಲು ಗೋಧಿ ಹಿಟ್ಟನ್ನ ಬಳಸ್ಕೊಂಡು ಮಾಡ್ತಾ ಇರೋದು. ಇದಕ್ಕೆ ಮೊಸರು, ಉಪ್ಪು, ಸೋಡಾ, ಸಕ್ಕರೆ ಎಲ್ಲನೂ ಸೇರಿಸ್ಬಿಟ್ಟು ಚೆನ್ನಾಗಿ ನಾದ್ಕೊಂಡು 1 ಅವರ್ ಎತ್ತಿಟ್ಬಿಟ್ಟು ಅದಾದಮೇಲೆ ಲಟ್ಟಿಸ್ಕೊಂಡ್ರೆ ಆಯಿತು, ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಇದು ಇಷ್ಟ ಆಗುತ್ತೆ. ಇನ್ನು Methi Matar Malai ಪನ್ನೀರ್ ಮಾಡ್ಕೊಳ್ಳಿಕ್ಕೆ ಮೊದಲು ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ 2 ಕಪ್ ಆಗುವಷ್ಟು ಬಟಾಣಿನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂಚೂರು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು 5ರಿಂದ 8 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಇನ್ನು ಈ ಕಡೆ ಇದಕ್ಕೆ ಏನೇನೆಲ್ಲ ಬೇಕು ನೋಡಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಪನ್ನೀರು ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು 400 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾ ಇರೋವಂಥದ್ದು. ಇನ್ನು ಬಟಾಣಿನ ಬೇಯಿಸ್ತಾ ಇದ್ದೀನಲ್ವ, ಅದನ್ನು ಆ ಕಡೆ ಒಲೆಗೆ ಇಟ್ಬಿಟ್ಟು ಇನ್ನು ಈ ಕಡೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಪನ್ನೀರನ್ನ ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಿದ್ದೀನಿ. ಬರೀ ಪನ್ನೀರ್ ಹಾಕಿದ್ದೀನಿ, ಉಪ್ಪು ಮತ್ತು ಖಾರದ ಪುಡಿ ಏನೂ ಹಾಕಿಲ್ಲ. ಸುಮ್ಮನೆ ಹಂಗೆ ಪನ್ನೀರನ್ನ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋದು. ಇನ್ನು ಒಂದು ದೊಡ್ಡ ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕಿ ಅದಕ್ಕೆ ಮೆಂತ್ಯ ಸೊಪ್ಪನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಲ್ಲಿರೋ ಆ ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಹೋಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ಮೆಂತ್ಯ ಸೊಪ್ಪನ್ನ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟೇ ಚೆನ್ನಾಗಿ ರೆಸಿಪಿ ಬರುತ್ತೆ. ನಾವೇನಾದರೂ ಮೆಂತ್ಯ ಸೊಪ್ಪು ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಕಹಿ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನಲಿಕ್ಕೆ. ಹಂಗಾಗಿ ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇನ್ನು ಅದೇ ಕಡಾಯಿಗೆ ನಾನು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ 1.5 ಕಪ್ ಆಗುವಷ್ಟು ಈರುಳ್ಳಿನ ಸೇರಿಸಿ ಈರುಳ್ಳಿನೂ ಕೂಡ ಒಂಚೂರು ಹಂಗೆ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಟ್ರಾನ್ಸ್ಪರೆಂಟ್ ಆಯಿತು ಅನ್ನೋ ಸಮಯದಲ್ಲಿ ಇದಕ್ಕೆ ನಾನು 5ರಿಂದ 6 ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಈ ಎರಡನ್ನೂ ಹಾಕೊಂಡ್ಬಿಟ್ಟು ಒಂಚೂರು ಹಂಗೆ ಹುರ್ಕೊಂಡು ಅದಾದಮೇಲೆ ಇದಕ್ಕೆ ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿರೋ ಟೊಮೊಟೊ ಹಾಕ್ಕೊಂಡಿದ್ದೀನಿ ಅಷ್ಟೇ. ಟೊಮೊಟೊ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ 1 ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಹಂಗೆ ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿ ಇಷ್ಟನ್ನು ಹಾಕ್ಕೊಂಡು ಹಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹುರಿಯೋ ಅಗತ್ಯ ಇಲ್ಲ, ಒಂಚೂರು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಇವಾಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬಾರ್ದು, ಚೆನ್ನಾಗಾಗಲ್ಲ. ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು, ಆವಾಗ ರೆಸಿಪಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನಿವಾಗ ಒಂದು ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಮಾಮೂಲಿಯಾಗಿ ಲವಂಗ, ಚಕ್ಕೆ, ಸೋಂಪು ಮತ್ತು ಪಲಾವ್ ಎಲೆ ಮತ್ತು ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಅದಕ್ಕೆ ರುಬ್ಬಿರೋ ಮಸಾಲೆ ಸೇರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಬೇಯಿಸಿಟ್ಕೊಂಡಿರೋ ಬಟಾಣಿ, ಹಾಗೆ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಕೂಡ ಸೇರಿಸ್ಕೊಂಡು ಒಂಚೂರು ಹಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 6ರಿಂದ 7 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಈ ಗ್ರೇವಿ ನಾವು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಆವಾಗವಾಗ ನಾವು ನೋಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗೆ ಕೈ ಆಡಿಸ್ತಾ ಲೋ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ. ಇನ್ನು ಈ ಕಡೆ ತಂದೂರಿ ರೋಟಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಇದನ್ನು ಲಟ್ಟಿಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀರನ್ನ ಹಾಕಬೇಕು. ನೀರನ್ನ ಚೆನ್ನಾಗಿ ಸವರ್ಕೊಂಡು ಅದಾದಮೇಲೆ ಒಂದು ತವಾ ಮೇಲೆ ಇದನ್ನು ಹಾಕ್ಕೊಳ್ಳೋದು. ಎಣ್ಣೆ ಗಿಣ್ಣೆ ಎಲ್ಲ ತವಾಗೆ ಹಾಕ್ಲಿಕ್ಕೆ ಹೋಗಬಾರ್ದು. ಈ ಚಪಾತಿ ಥರ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ನೀರನ್ನ ಸೇರಿಸ್ಬಿಟ್ಟು ನೇರವಾಗಿ ತವಾ ಮೇಲೆ ಹಾಕಿ ಒಂದೆರಡು ನಿಮಿಷ ಆದ ತಕ್ಷಣ ಈ ಥರ ಉಲ್ಟಾ ಮಾಡಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು, ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾನು ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ಬಂದಿತ್ತು.
ತೋರಿಸ್ತಿದ್ದೀನಿ ಕೂಡ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು. ಇದ್ರ ಮೇಲೆ ನಾವು ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಎಳ್ಳು ಎಲ್ಲನೂ ಸೇರಿಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ನಾನು ಇವತ್ತು ಆ ಥರ ಎಲ್ಲ ಏನೂ ಮಾಡ್ತಿಲ್ಲ, ಸಿಂಪಲಾಗಿ ಮಾಡಿಕೊಂಡೆ. ಇನ್ನು ಈ ಕಡೆ ಇದು ಕೂಡ ರೆಡಿಯಾಗಿದೆ. ನೀವು ನೋಡ್ತಿರ್ಬೋದು ಗ್ರೇವಿ ಎಷ್ಟು ತಿಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಇದಕ್ಕೆ ಪನ್ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಪನ್ನೀರ್ ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಸೇರಿಸಿದ್ಮೇಲೆ ನಾವು ಜಾಸ್ತಿ ಹೊತ್ತು ಬೇಯಿಸಬೇಕು ಅನ್ನೋ ಅಗತ್ಯ ಏನಿಲ್ಲ, 1ರಿಂದ 2 ನಿಮಿಷ ನಾವು ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಪನ್ನೀರ್ನ ಈಗಾಗಲೇ ನಾವು ಫ್ರೈ ಮಾಡ್ಕೊಂಡಿದ್ದೀವಲ್ಲ, ಹಾಗಾಗಿ ಇದಕ್ಕಿವಾಗ ಕಸೂರಿ ಮೇಥಿನ ಸೇರಿಸ್ಬಿಟ್ಟು ಆಗಲೇ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಫ್ರೆಶ್ ಕ್ರೀಮ್, ಅಂದರೆ ಹಾಲಿನ ಕೆನೆನ ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗುತ್ತೆ. ತುಂಬಾ ರಿಚ್ ಆಗಿರೋ ರೆಸಿಪಿ ಇದು. ಹೆವಿಯಾಗಿ ತಿನ್ನಲಿಕ್ಕಾಗಲ್ಲ, ಮಾಮೂಲಿಯಾಗಿ ಮನೆ ತುಂಬ ಜನ ಇರೋ ಸಮಯದಲ್ಲಿ ಮಾಡ್ಕೊಳ್ಬೋದು, ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿಂತಾರೆ.
ಹ್ಞೂ ಸಿಕ್ತು.
ಇನ್ನು ಆಂಟಿ ಕೂಡ ಬಂದರು, ಅವರು ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಇನ್ನು ಸಂತು ಕೂಡ ಬಂದ.
ಎಲ್ಲಿತ್ತು ಗೊತ್ತಾ ಅದು? ಇದೇನು
ಬಳೆ
ಬಳ್ಳಿ.
ಬಳೆ ಬಳೆ ಬಳೆ.
2.4 ಕರೆಕ್ಟಾಗಿ ಆಗುತ್ತೇನೆ.
ಹ್ಞೂ,
ಹೌದು, ಪರವಾಗಿಲ್ಲ.
ಚೆನ್ನಾಗಿದೆ.
ಸೈಜ್ ಎಲ್ಲ ನೆನ್ಪಿಡ್ಕೊಂಡು ತಂದೆ. ಇದೇನು
ಮಾವು ಟೀ ಶರ್ಟು
ಯಾರಿಗೆ?
ಮಾಮಗೆ, ಅವ್ರ ಮಾವಗೆ ಅಂತ ಹೇಳ್ತಲ್ವಾ?
ಇದೇನು ಈ ಥರ ಇದೆ?
ಹ್ಞೂ, ಎಕ್ಸ್ಪೆಂಡ್ ಎಕ್ಸ್ಪೆಂಡಬಲ್.
ಓ, ಎಕ್ಸ್ಪೆಂಡಬಲ್.
ಸೈಜ್ ಯಾವ್ದು ಅಂತ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ಪೆಂಡ್ ಆಗತ್ತಂದೆ.
ಆ ಸೈಜ್ ಎಲ್ಲಿರ್ಬೇಕು?
ಎಕ್ಸೆಲ್ ಆಗುತ್ತೆ, ಮೇ ಬಿ ಆಗುತ್ತೆ ಅನಿಸುತ್ತೆ.
ಆಗುತ್ತೆ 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 ಆಗುತ್ತೆ.
ನಂದೇ ಎಲ್ಲಕ್ಕ, ಅದಕ್ಕೆ ಎಕ್ಸೆಲ್ ತಂದೆ.
ನಿಮ್ಮ ಬಾಬಾ ಸ್ವಲ್ಪ ಹೈಟ್ ಇಲ್ವಾ?
ನಂದೇ ಎಲ್ಲು, ಅದಕ್ಕೆ ನಾನು ಎಕ್ಸೆಲ್ ತಂದೆ ಬಾವಂಗೆ.
ಹಾಂ.
ಅವನಿಗೆ ಎಲ್ಲ ಎಕ್ಸೆಲ್ ಲೆಕ್ಕ ನಾವು ತಂದ್ಮೇಲೆ ಎಕ್ಸೆಲ್ ಅಲ್ವಾ ಎಲ್ಲ.
ನಾನು ಎಕ್ಸೆಲ್ ತಂದೆ.
ಇದು ಕೃಷ್ಣನ್ ನಿನಗೆ, ಆಂಟಿಗೆ ಇದು.
ಓ, ಇದು ಆಂಟಿದಾ?
ಕೃಷ್ಣ ನೀನು.
ಅವಳು ಕೃಷ್ಣದೇ ಬೇಕಾಗಿರೋದು.
ಹೌದು,
ಆಂಟಿ ಚೆನ್ನಾಗಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಬೇಡ, ನಂಗೆ ಸೀರೆ ಸೆಲೆಕ್ಷನ್ ಬರೋಲ್ಲ, ನಾನು ಬಂದು
ಸೂಪರ್, ಚೆನ್ನಾಗಿದೆ ಮಗ,
ಚೆನ್ನಾಗಿದೆ,
ತಂದಿದ್ದೀನಿ.
ಚೆನ್ನಾಗಿದೆ.
ನೈಸ್.
ನಂಗೇನು ತಂದಿಲ್ವಾ?
ನಿಂಗೆ ಬಳೆ.
ಅಲ್ಲ ನೀವು ಬಂದ್ರಾ ಓಲಿ ಅಲ್ಲಿಗೆ?
ಎಲ್ಲಿಗೆ? ನನ್ನನ್ನು ಕರೆದಿರ್ಲಿಲ್ಲ ಇವಳು.
ನೀನ್ ಕಾಲೇಜ್ ಇತ್ತು ಕಣೆ, ಕರೆದಿಲ್ಲ.
ಕಾಲೇಜ್ ಇತ್ತು.
ಕಾಲೇಜ್ ಐತೆ ಅಂದಿಲ್ಲ.
ಸಂಡೇ ಕಾಲೇಜ್ ಇತ್ತಾ?
ಸಂಡೇನೂ
ಹಾ, ಸ್ಪೆಷಲ್
ಹ್ಞೂ,
ಇರುತ್ತೆ ಮತ್ತೆ ಅವಳಿಗೆ
ಕ್ಲಾಸು.
ಸಂಡೇನೂ ಕಾಲೇಜ್ ಇರುತ್ತೆ ನಂಗೆ.
ಸ್ಪೆಷಲ್ ಕ್ಲಾಸ್ ಇರುತ್ತೆ ಅವಳಿಗೆ. ಇಲ್ಲ, ಬರೋಣ, 100% ಬರೋಳು ಕಾಲೇಜ್ ಇಲ್ಲ ಅಂದ್ರೆ.
ಬಂದಿದ್ರೆ ಖಂಡಿತ
ನೆಕ್ಸ್ಟ್ ಇಯರ್ ಬರ್ತೀನಿ ಬಿಡು.
ನಾನು ನಿಮ್ಮ ಮರಿತೀನಾ ಅಕ್ಕ? ಪ್ರಸಾದ ತಂದಿದ್ದೀನಿ ಕೂಡ.
ಅಪ್ಪಾ,
ಅದಕ್ಕಂತ ಬೇಕಾ ನಿನಗೆ?
ನಿಂಗೆ ಹಿಡಿಸ್ತಾ?
ಚೆನ್ನಾಗಿದೆ ಚೆನ್ನಾಗಿದೆ ಕಣ.
ಅದು ಎಕ್ಸೆಲ್ ಅಂದ್ರೆ ಇದು.
ಯಾವ್ದಾರ.
ನಾನು ಬೇಡ್ಕೊ ಬಂದಿದ್ದೀನಿ ಅಯ್ಯಪ್ಪನ ಹತ್ರ,
ಏನಂತ?
ಹಾಂ,
ಸೆಕೆಂಡ್ PU first class pass ಮಾಡಪ್ಪ ಅಂತ.
ಫಸ್ಟ್ ಕ್ಲಾಸ್ ಯಾಕಣ್ಣ?
ಸೆಕೆಂಡ್ ಕ್ಲಾಸಲ್ಲೇ ಪಾಸ್ ಮಾಡಪ್ಪ.
ಅಮ್ಮಂಗೆ
ಅಮ್ಮಂಗೆ ಸ್ವೆಟ್ರ್ ತಂದೆ.
ಅಮ್ಮಂಗೆ ಶರ್ಟ್.
ಅಮ್ಮ ಈ ಥರ ಸೀರೆ ಉಡ್ಕೋತಾರೆ ಅಂದ್ರೆ ತರುವೆ, ಉಡ್ಕೊಳ್ಳಲ್ಲ, ಅದು ನಿನಗೆ ಕೊಡುತ್ತೆ ಅಂತ ಗೊತ್ತು, ಅದಕ್ಕೆ ಸುಮ್ಮನೆ ಏನಕ್ಕೆ.
ಹಾಂ, ಚೆನ್ನಾಯ್ತಲ್ಲ ಕಮ್ಮ?
ಚೆನ್ನಾಗೈತೆ.
ಎರಡು ಚೆನ್ನಾಗೈತೆ. ಈ ಥರದ್ದು ನಂಗೆ ಲಾಸ್ಟ್ ಟೈಮ್ ಇದೇ ಥರ ತಂದಿದ್ದು ಅಂತ ಅನ್ಸುತ್ತೆ ಅಲ್ವಾ?
ಹ್ಮ್,
ಅಲ್ಲ,
ಸೇಮ್ ಇದೇ ಥರದೊಂದು ಐತೆ ನನ್ನ ಹತ್ರ.
ಇದೇ ತರ.
ಹೌದಾ?
ಅದಕ್ಕೆ ನಿನ್ಗೆ ಎಕ್ಸ್ಚೇಂಜ್ ಮಾಡಿದ್ದಾನೆ ಈ ಸತಿ.
ಬರೀ ವೈಟವೇ ಇಷ್ಟೊಂದು.
ಕುಚ್ ಬಂದೈತೆ, ಇದು ಕುಚ್ ಬಂದಿಲ್ಲ.
ಅಲ್ಲೆಲ್ಲ ಅವೇ ಅಂತಲ್ಲ ಅಷ್ಟು ಬಲೆ ಫುಲ್ಲು.
ಇದೇ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಯಾವುದು ಅದಾ?
ಇದು ಕುಚ್ ಬಂದಿಲ್ಲ, ಅದು ಕುಚ್ ಬಂದಿದೆ.
ಹ್ಞೂ, ಇದು ಆಂಟಿ ಉಡ್ಕೊಳೋದಲ್ಲ, ಅದಕ್ಕೆ ಕುಚ್ಚು ಬಂದೈತೆ.
ನೈಸ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿಲ್ಲ ಅಂದ್ರೆ, ಇಷ್ಟ ಇಲ್ಲ ಅಂದ್ರೆ ಹೇಳಕ್ಕ ಬೇಜಾರಿಲ್ಲ.
ಹಾಂ.
ತಗೊಂಡೋಗಿ ಹಿಂಗಿರೋದನ್ನ ಆ ಕಡೆ ಹಂಗೆ ಪಾರ್ಸಲ್ ಮಾಡ್ಬಿಡ್ತೀನಿ.
ಐಡಿಯಾ ನೋಡಲೇಕನಾ?
ನೆಕ್ಸ್ಟ್ ವರ್ಷ ನೀನೇನಾದ್ರೂ ಅಲ್ಲೇ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಬಂದರೆ ನಿನ್ಗೊಂದು ಸೀರೆ ಬರುತ್ತೆ, ಬಂದಿಲ್ಲ ಅಂದರೆ ಇಲ್ಲ.
ಖಂಡಿತ. ಅಯ್ಯೋ ಅಕ್ಕ, ಪಾಪು ತಗೋಣ ಅಂತ ನವೀನಣ್ಣ ಪಾಪಗೆ ಒಂದು ಡ್ರೆಸ್ ತಂದೆ.
ಹಾಂ.
ಈ ಪಾಪಗೆ ಅನಾಥ ಅವಳಿಗೆ ಮೊನ್ನೆ ಫೋಟೋ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಡ್ರೆಸ್ ಎಲ್ಲ?
ಅದು 750 ರೂಪಾಯಿ.
ಇದು ಈ ಸೀರೆ?
ಅದನ್ನೆಲ್ಲ ಹೇಳ್ತೀನಾ? ಹೇಳಿದ್ರೆ ಕೊಡ್ತೀನಿ.
ಏ ಹೇಳ್ ಸಂತು, ಏನಾಗುತ್ತೆ ಹೇಳಿದ್ರೆ? ಇಲ್ಲೆಲ್ಲೂ ಬಿಲ್ಲಿಲ್ಲ.
ಏನಾಗಲ್ಲ ಹೇಳಕ್ಕ.
ಆಯ್, ನಾನು ನೀಟಾಗಿ ಅಲ್ಲೇ ಕಿತ್ತಾಕ್ಬಿಡ್ತೀವಿ, ಅಲ್ಲೇ ಬಿಡಲ್ಲ ನಾವು.
ಬುದ್ಧಿವಂತನು.
ಏ, ನಂಗೆ ಗೊತ್ತಿಲ್ಲ ಅಲ್ಲ ಎಷ್ಟು ಅಂತ ಹೇಳು.
1,000.
ಅಂದರೆ ರಿಟರ್ನ್ ಮಾಡ್ತೀಯಾ?
ರಿಟರ್ನ್ ಮಾಡಲ್ಲ.
ರಿಟರ್ನ್ ಮಾಡಲ್ಲ.
ಅಂದರೆ ಇಲ್ಲಿ
ಒಂದು 10, 10,000, ಇದು 5,000, ಅದು 5,000, ವಿತ್ ಬ್ಲೌಸ್ ಪೀಸ್ ಬರುತ್ತೆ.
ಸಾಧ್ಯನೇ ಇಲ್ಲ.
ವಿತ್ ಬ್ಲೌಸ್ ಪೀಸ್ ಬರ್ದಲ್ಲ, ಏನ್ ಸೀರೆ ಕೊಟ್ಬಿಡ್ತಾರಾ ಹೇಳೋದು?
ಏ, ನಿಜ ಹೇಳು, ಸತ್ಯ ಹೇಳು.
ಸತ್ಯ, ನಂಗೆ ಸತ್ಯ ಅಂದ್ರೆ ಏನಂತಲ್ಲ ಗೊತ್ತಿಲ್ಲ.
ಈ ಸಲ ಪ್ರಸಾದ ಕಡಿಮೆ.
ಹಾಂ, ಅಯ್ಯೋ ಆಂಟಿ, 10 ಗಂಟೆಗೇನೋ ನೈಟ್ ದರ್ಶನ ಮಾಡಿರೋದು, ಒಂದು 3:30ಗೇನೋ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವು.
ಜಾಸ್ತಿ ಕ್ರೌಡ್ ಅಂತೆ ಇಲ್ಲ. ಹ್ಞೂ.
ನೈಟ್ 10, 10:15 ದರ್ಶನ ಮಾಡಬೇಕು.
ಅಂದ್ರೆ ಬೆಟ್ಟ ಅಂದ್ರೆ ಪೂರ್ತಿ ಕೆಳಗಿಂದಲೇ ಮೆಟ್ಲಿರ್ತಾವ ಮೇಕ್ ಹತ್ತಕ್ಕೆ?
ಮೆಟ್ಲು ಇರುತ್ತೆ, ಮತ್ತೆ ಹಳ್ಳ ಗುಂಡಿನೂ ಇರುತ್ತೆ, ಮತ್ತೆ ತಗ್ಗು ಇರುತ್ತೆ, ಡೌನು ಇರುತ್ತೆ ಅಲ್ಲಿ.
ಹೌದಾ? ಓ, ಅದ್ರ ಮೇಲೆ ಫುಲ್ ಹತ್ಕೊಂಡೆ ಹೋಗಿ ಎಷ್ಟು ಕಿಲೋಮೀಟರ್ ಹತ್ತಕ್ಕೆ ಅಲ್ಲಿಗೆ?
9 ಕಿಲೋಮೀಟ್ರನೂ ಐತೆ.
9 ಕಿಲೋಮೀಟ್ರು.
ಪಂಪದಿಂದ ಶಬರಿಮಲೆ ಅಂತ.
ಹ್ಞೂ.
ನಿನಗೇನು ತಗೊಂಡೆ?
ನಾನೇನು ತಗೊಳ್ಳ?
ನೀನು ಏನೋ ತಗೋಬೇಕು ತಾನೆ?
ಏನು ತಗೊಳ್ಳಿ? ನಾನು ಲೇಖನ ಸುಮ್ಮನೆ ಸೈಲೆಂಟು, ನಾವು ಪ್ರಸಾದನೇ ಸಾಕು ನಮಗೆ.
ಎಂತ ಕಿಲಾಡಿಗಳು.
ಅಲ್ವಾ, ಇವನೇನಾದ್ರು ತಗೋಬೇಕಲ್ವಾ ಆಂಟಿ?
ಅದ ನೀನ್ ತಗೋಬೇಕಲ್ವಾ?
ಏ, ಆ ಗಂಡು ಮಕ್ಳು ಏನಿಲ್ಲ, ತಗೊಳ್ಳೋದಿಲ್ಲ. ನಾನು ಏನು ಹೋದ್ರೂ ತಗೊಳ್ಳಿಲ್ಲ ನಾನು ಯಾವತ್ತೂ ಅಲ್ಲಿ ಹೋಗಿ.
ನಿಮ್ಮ ಬಾಬಂಗೆ ತಂದಿರ, ನೀನು ಒಂದು ಟಿ ಶರ್ಟ್ ತಗೊಂಡಿದ್ರ ಇಬ್ರು?
ನಾನಿಲ್ಲೇ ತಗೋತೀನಿ ಬೇಕಾದ್ರೆ.
ನೆನಪಾಗಿರೋದು.
ಅಲ್ಲೇ ಅಲ್ಲಿ ಹೋಗಿ ತಗೋಬೇಕಂತ ಏನಿಲ್ಲ.
ಹ್ಞೂ. ಬಳೆ ನೀನೊಂದಿಕ್ಕೆ ಅವಳೊಂದಿಕ್ಕೆ ಸರಿ ಆಗುತ್ತೆ.
ಇಕ್ಕ ಬಿಡ.
ಬೇಡ,
ಇಬ್ರು ಒಂದೊಂದು ಇಕ್ಕಿಂದ್ರ
ಹಾಕು.
ಇಲ್ಲಿದ್ರು ನಾನೇ ಇಟ್ಕೊಂತೀನಿ ತಗೋ.
ಅಲ್ಲಿದ್ರು ನಿಮ್ದೆ, ಇಲ್ಲಿದ್ರು ನಿಮ್ದೆ.
ಅಕ್ಕ ಬಿಡಕ್ಕ, ನಿಂಗೆ ಬೇರೆದ್ ಕೊಡ್ಸ್ಬಿಡ್ತೀನಿ ಪಾಪ.
ಏನಿಲ್ಲ, ಹಾಕು. ಅಯ್ಯೋ, ಹಾಕು.
ಇಲ್ಲಿದ್ರು ನಾನೇ ಹಾಕೋತೀನಿ, ಇಲ್ಲಿದ್ರೇನೆ
ಇಬ್ರು ಶೇರ್
ಹಂಗಾದ್ರೆ
ಏನಿದ್ರಲ್ಲ.
ಮಾಡ್ಕೋತಾರ ಅವರು.
ಸೀರೆನೂ ಅಷ್ಟೇ ಲೇಖನಂಗೆ ಕೊಟ್ಟಿರ್ತೀನಿ, ಹಂಗಾದ್ರೆ ಹಿಂಗೆ ಹಿಂಗೆ ಕೊಡ್ತಾರೆ.
ಆಯ್ತು, ಇದನ್ನೆಲ್ಲ ಯಾಕೆ?
ಅದನ್ ಮಾತ್ರ ಮನ್ಸಾರೆ ಕೊಡಲ್ಲ ಅವಳು. ಇದನ್ ಬೇಕಿರೋ ಒಂದ್ ಪಕ್ಷ ಕೊಟ್ರು ಕೊಡ್ತಾ, ಅದನ್ನಂತೂ ಕೊಡಲ್ಲ.
ಕೃಷ್ಣ ಅದು ಕೂಡ ಅವಳು.
ಕೃಷ್ಣ ಫ್ಲೂಟ್ ಬಂದಿದೆ ಅಲ್ಲ, ಅದಕ್ಕೆ.
ಅದು ಕೃಷ್ಣನ್ನ ಇದ್ ಮಾಡ್ತಾಳ ಅವಳು.
ಅಯ್ಯೋ. ಹ್ಮ್
ಅವ್ನು ಇಷ್ಟಪಟ್ಟ ಅದಕ್ಕೆ ತಗೊಂಬಂದಿರೋದು ನಿನಗೆ ಅದನ್ನು. ನೀ ಹೆಂಗೂ ಇಷ್ಟಪಡ್ತೀಯ ಅಂತ ಗೊತ್ತು ಕೃಷ್ಣನ.
ಹ್ಮ್, ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಕಾಂಬಿನೇಷನ್
ಹ್ಮ್.
ಮರೂನ್
ಚೆನ್ನಾಗಿಲ್ಲ.
ಮೆರೂನ್ ಬಂದೈತಲ್ಲ, ಏ ಮೆರೂನು ಮೆರೂನು
ಮರೂನಾ ಪಿಂಕ ಏನೋ ನಂಗೆ ಗೊತ್ತಾಗ್ತಾ ಇಲ್ಲ.
ಪರ್ಪಲ್ ಇದು,
ಮೆರೂನು.
ಇದು ಬ್ರೌನು.
ಹಾಂ, ಅದು ಮೆರೂನು.
ಲ್ಯಾವೆಂಡರ್ ಇದು, ಲ್ಯಾವೆಂಡರ್ ಕಲರ್.
ಹಾಂ,
ಲ್ಯಾವೆಂಡರ್ ಕಲರ್ ಇದು, ಈ ಫ್ಲೂಟು ಮರೂನು.
ಮೆರೂನು ಅದು.
ಫ್ಲೂಟ್ ಮೆರೂನ್ ಇದೆ, ಇದು ಲ್ಯಾವೆಂಡರ್ ಇದೆ.
ಹ್ಞೂ
ನೀನು ಅದು ಯಾವ್ದೋ ಲ್ಯಾವೆಂಡರ್ ಕಲರ್ ಸೀರೆ ಹುಡುಕ್ತಿದ್ದೆ ತಾನೇ?
ಅಂದ್ರೆ ಅದು ಫುಲ್ ಸೀರೆ ಬೇಕಿತ್ತು ನನಗೆ.
ಫುಲ್ ಸೀರೆ ಲ್ಯಾವೆಂಡರ್.
ಇದು ಬಾರ್ಡರ್ ಆದರೂ ಬಂದಿದೆಯಲ್ಲ, ಚೆನ್ನಾಗಿದೆ.
ಹ್ಞೂ.
ಹಂಗೆ ಸುಮ್ಮನೆ ಮಾತಾಡಿಕೊಂಡು ಕೂತಿದ್ದು. ಶಬರಿಮಲೆ ಹೆಂಗಿರುತ್ತೆ, ಆಮೇಲೆ ಅಲ್ಲಿ ಎಷ್ಟು ಜನ ಇರ್ತಾರೆ, ಅದನ್ನೆಲ್ಲ ಅವನು ಶೇರ್ ಮಾಡ್ಕೊತಾ ಇದ್ದ. ಯಾವಾಗಲೂ ಅಷ್ಟೇ, ಅಲ್ಲೆಲ್ಲ ಏನಾಯಿತು ಎತ್ತಾಯಿತು ಎಲ್ಲ ಬಂದು ಹೇಳ್ತಾನೆ.
ನಾವು ಕೇಳ್ತಿರ್ತೀವಿ ಹೆಂಗೆ ಏನು ಅಂತ ಎಲ್ಲ ಹೇಳ್ಬಿಟ್ಟು. ಇನ್ನು ಅಲ್ಲಿ ಹೋದಾಗ ಏನಾದರೂ ತೊಗೊಂಡು ಬಂದೇ ಬರ್ತಾನೆ. ಅದರಲ್ಲೂ ಆ ಸೀರೆ ಅಂತೂ ಮಿಸ್ ಮಾಡಲ್ಲ. ನನಗೆ ಈ ಸೀರೆ ತುಂಬಾ ಇಷ್ಟ. ಪ್ರತಿ ವರ್ಷ ಕೂಡ <laughs> ತಂದುಕೊಡ್ತಾನೆ. ಅವನು ಎಷ್ಟು ವರ್ಷ ಹೋಗಿದ್ದಾನೋ ಅಷ್ಟು ಸೀರೆ ನನ್ನ ಹತ್ರನೇ ಇದೆ ಅಂತ ಹೇಳ್ಬೋದು. ಏನು ಮರೆತರೂ ಇದೊಂದು ಮರೆಯಲ್ಲ. ಅದನ್ನೇ ಆಂಟಿ ಹತ್ರ ಎಲ್ಲ ನಾನು ಹೇಳ್ತಿದ್ದೆ. ಹಾಗೆ ಸ್ವಲ್ಪ ಕಮೆಂಟ್ಸ್ ಬಂದಿತ್ತು, ಅದ್ರ ಬಗ್ಗೆಯೂ ಕೂಡ ಮಾತಾಡ್ಕೊಂಡು ಕೂತಿದ್ದು. ಇನ್ನು ಸಂತುಗೆ ಊಟ ಹಾಕೊಟ್ಟೆ, ಅವನಿಗೆ ಟೈಮ್ ಆಗಿದೆ, ನನ್ನ ಮನೆಗೆ ಹೊರಡಬೇಕು ಅಂತ ಎಲ್ಲ ಹೇಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ಬೇಗ ಹಾಕ್ಕೊಟ್ಬಿಡೋಣ ಅಂತೇಳಿ ಅವನಿಗೆ ಹಾಕ್ಕೊಟ್ಟೆ. ಇನ್ನು ಅವನು ಕೂಡ ಊಟನೆಲ್ಲ ಮುಗಿಸ್ಕೊಂಡು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಹೊರಟ. ಇನ್ನು ಆಂಟಿನೂ ಹೊರಟ್ರು.
ಇವ್ರು ಇವಾಗ ಬಂದರು. ನನಗೆ ಸ್ವಲ್ಪ ಕಡಲೆಕಾಳು ಬೇಕಿತ್ತು, ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಮನೇಲಿ. ಹಂಗಾಗಿ ತರ್ಲಿಕ್ಕೆ ಹೇಳಿದ್ದೆ, ಅದನ್ನು ತೊಗೊಂಡು ಬಂದಿದ್ದಾರೆ. ಅಯ್ಯೋ, ಇವತ್ತು ಎಷ್ಟು ಟೈಮ್ ಆಗಿದೆ ಗೊತ್ತಾ? ಟೈಮ್ ತೋರಿಸ್ತೀನಿ ರೀ. 10:45 ಆಗಿದೆ.
ಇನ್ನೂ ಎದ್ದಿದೀಯಾ?
ಸ್ವಲ್ಪ ಎದ್ದಿರೋದಿರಲಿ, ಇಷ್ಟೊತ್ತಿಗೆ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ದೆ, ಪಾತ್ರೆ ಎಲ್ಲನೂ ತೊಳೆದೆ. ಇನ್ನು ಮಾಲ್ಟ್ ಮಾಡ್ಕೊಳ್ಬೇಕಿತ್ತು. ನಾನು 4-5 ದಿನದಿಂದನೂ ರೆಡಿ ಮಾಡಿ ಇಟ್ಕೊಳ್ಳೋಣ ಅನ್ಕೊತಾ ಇದ್ದೀನಿ, ನಂಗೆ ಟೈಮೇ ಸಾಲ್ತಿಲ್ಲ. ಇವತ್ತು ಕೂಡ ಬೇಗ ಬಂದಿದ್ದು ಇದೇ ಕಾರಣಕ್ಕೆ, ಈ ಕೆಲಸ ಮುಗಿಸ್ಬಿಡೋಣ ಅಂತ. ಆದರೂ ಆಗಲಿಲ್ಲ, ಟೈಮ್ ಆಗೋಯ್ತು. ಇವತ್ತು ಎಷ್ಟೊತ್ತಾದರೂ ಕೂಡ ಪರವಾಗಿಲ್ಲ, ಮೊದಲು ಈ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಒಂದು ಇರಲಿಲ್ವಲ್ಲ, ಹಂಗಾಗಿ ಕಾಯ್ತಾ ಇದ್ದೆ ಇವ್ರು ಬರಲಿ ಅಂತ ಹೇಳ್ಬಿಟ್ಟು. ಇನ್ನು ಇವರು ಇವಾಗ ಇವರೇ ವಿಡಿಯೋ ಮಾಡಿಕೊಡ್ತಾರಂತೆ. ಇವ್ರು ಬಂದರೆ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಂಥದ್ಕೆಲ್ಲ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಹಿಂಗೆ ತುಂಬ ಟೈಮ್ ಆಗಿರೋ ಸಮಯದಲ್ಲಿ ಒಬ್ಳಿಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಬಿಡಲ್ಲ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾರೆ. ಈ ಸಪೋರ್ಟಿವ್ ಹಸ್ಬೆಂಡ್ ಅನ್ನೋ ಒಂದು ಇದಕ್ಕೊಂದು ಕಮೆಂಟ್ ಬಂದಿತ್ತಪ್ಪು.
ಹ್ಞೂ
ಯಾರೋ ಒಬ್ಬರು ಹಂಗಂತ ಕಮೆಂಟ್ ಮಾಡಿದರು, ನಿಮ್ಮ ಹಸ್ಬೆಂಡ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತ.
ಹ್ಞೂ
ಅದಕ್ಕೆ ಇನ್ನೊಬ್ಬರು ರಿಪ್ಲೈ ಮಾಡಿದ್ದಾರೆ, ನೀನು ಚೆನ್ನಾಗಿ ದುಡಿತೀಯಲ್ವ ಯೂಟ್ಯೂಬಲ್ಲಿ, ಅದಕ್ಕೆ ನಿನ್ನ ಗಂಡ ನಿಂಗೆ ಹೆಲ್ಪ್ ಮಾಡೋದು, ನೀನು ದುಡ್ದು ದುಡ್ದು ಕೊಡ್ತೀಯ, ಅದಕ್ಕೆ ಎಲ್ಲ ಸಪೋರ್ಟಿವ್ ಆಗಿರ್ತಾರೆ ಬಿಡು ಅಂತ.
ಹ್ಞೂ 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 ಹ್ಞೂ. ಹಂಗಾರೆ ದುಡಿದೇ ಇದ್ದಾಗ ಅವರೇ ನೋಡ್ಕೊತಾ ಇದ್ರಂತ.
ಅಯ್ಯೋ, ಹೆಂಗೆ ಹೆಂಗೆ ಕಮೆಂಟ್ಸ್ ಬರುತ್ತೆ ಗೊತ್ತಾ ನನಗೆ. ಇದು ಬಿಡಿ, ಇದಕ್ಕೆ ಅವ್ರು ಹೇಳ್ತಾರೆ, ಆನ್ಸರ್ ಮಾಡ್ತಾರೆ. ಇದನ್ನು ಬಿಟ್ಟು ಇಷ್ಟೊಂದು ನೀನು ದುಡಿತಿದ್ಯಾ, ಇಷ್ಟೊಂದು ದುಡಿದ್ರೂ ಕೂಡ ಯಾರಿಗೂ ನೀನು ಹೆಲ್ಪ್ ಮಾಡಲ್ಲ, ಬರೀ ನಿನ್ನ ಸ್ವಾರ್ಥಕ್ಕೆ ನೀನೆಲ್ಲ ಮಾಡ್ಕೊತಾ ಇದೀಯಾ, ಹಂಗೆ ಹಿಂಗೆ ಅಂತ ಏನೇನೋ ಕಮೆಂಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ನಿನಗೆ ದುಡ್ಡಿನ ಮೇಲೆ ಆಸೆ ಜಾಸ್ತಿ, ಯೂಟ್ಯೂಬಲ್ಲೂ ದುಡಿತೀಯಾ, ನಿನ್ನ ಗಂಡನೂ ದುಡಿತಾನೆ, ಆದ್ರೂ ಸ್ಟುಡಿಯೋದಲ್ಲಿ ದುಡಿಬೇಕು ಅನ್ನೋ ಆಸೆ ನಿನಗೆ, ಯಾಕಲ್ಲೋ ಕೆಲಸ ಮಾಡ್ತೀಯಾ, ಎಷ್ಟು ಆಸೆ ಇರ್ಬೇಕು ನಿನಗೆ.
ಹ್ಞೂ. ವಯಸ್ಸಿದ್ದಾಗ ದುಡ್ಕೊಂಬಿಡ್ಬೇಕು.
ಅಯ್ಯೋ.
ಇನ್ನು ವಯಸ್ಸಾದ್ಮೇಲೆ ದುಡಿಯೋಕ್ಕಾಯ್ತದ? ಓಡಾಡೋಕ್ಕೂ ಆಗಲ್ಲ ಅವಾಗ. ಈಗ ದುಡ್ದು ಇಟ್ಕೊಂಡ್ರೇ ಮುಂದೆ ಜೀವನ ಸಾಗೋದು, ಮಕ್ಕಳು ಮರಿ.
ಅದು ಹೆಂಗ್ ಗೊತ್ತಾ, ಅರ್ಥ ಆಗಿ ಆ ಥರ ಮಾತಾಡ್ತಾರೋ ಅಥವಾ ಅರ್ಥ ಮಾಡ್ಕೊಳ್ದೆ ಮಾತಾಡ್ತಾರೋ ಏನೋ ಗೊತ್ತಿಲ್ಲ.
ಹ್ಞೂ.
ಇವಾಗೇನೋ ವಯಸ್ಸಿದೆ, ವಯಸ್ಸಿರೋ ಟೈಮಲ್ಲಿ ನಾವು ಚೆನ್ನಾಗಿ ದುಡಿಬೇಕು, ಇರೋ ಸಮಯನ ಬಳಸ್ಕೊಳ್ಬೇಕು. ನಾವೇನು ಕಳ್ತನನೋ ದರೋಡೆನೋ ಏನೂ ಮಾಡ್ತಿಲ್ಲ ಅಲ್ವಾ?
ಕಷ್ಟಪಟ್ಟು ದುಡಿತಿದ್ದೀವಿ, ಟೈಮ್ ತೋರಿಸ್ದೆ ಅಲ್ವಾ, ಇಷ್ಟು ಟೈಮ್ ಆಗಿದೆ. ನಾನು ಈ ಕೆಲಸ ಎಲ್ಲ ಮುಗಿಸಿ ಮಲ್ಕೊಳ್ಳೋ ಅಷ್ಟರಲ್ಲಿ ಇಲ್ಲ ಅಂದರೂ 12:30 ಟೈಮ್ ಆಗೋಗ್ಬಿಡುತ್ತೆ. ಇನ್ನು ಬೆಳಗ್ಗೆ ಮತ್ತೆ ಬೇಗ ಎದ್ದೇಳಬೇಕು, ಮತ್ತೆ ಶಾಪ್ಗೆ ಹೋಗಬೇಕು. ಎಷ್ಟು ಕಷ್ಟ, ಎಷ್ಟು ಎಫರ್ಟ್ ಹಾಕ್ತಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ. ಸುಮ್ಮನೆ ಬಾಯಿಗೆ ಬಂದಂಗೆ ಹೆಂಗೆಂಗೋ ಕಮೆಂಟ್ ಮಾಡಿಬಿಡ್ತೀರ, ಯಾರಿಗೂ ಹೆಲ್ಪ್ ಮಾಡಲ್ವಂತೆ.
ಹ್ಞೂ
ನಂಗೆ ಅದೆಲ್ಲ ನೋಡಿ ನಿಜ ಒಂಥರ ನಗು ಬಂದ್ಬಿಡ್ತು. ನಮಗೆ ನೀವು ಕೇಳಲಿಕ್ಕಿಂತ ಮುಂಚೆ ಈ ಥರ ಕಮೆಂಟ್ ಮಾಡೋರು ನೀವು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದ್ದೀರ ಅನ್ನೋದನ್ನ ಮೊದಲು ಯೋಚನೆ ಮಾಡಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಿದ್ದೀವಿ. ಅದನ್ನೆಲ್ಲ ತೋರಿಸ್ಕೊಳ್ಬೇಕು, ಹೇಳ್ಕೊಳ್ಬೇಕು ಅಂತ ಏನಿಲ್ಲ. ನಮಗೇನು ಬೇಕೋ ಅದನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಸಪೋರ್ಟಿವ್ ಆಗಿರ್ತಾರೆ ನಿಮ್ಮ ಹಸ್ಬೆಂಡ್, ದುಡ್ಡುಗೋಸ್ಕರ ಸಪೋರ್ಟಿವ್ ಆಗಿರ್ತಾರೆ ಅಂತೆಲ್ಲ ಹೇಳ್ಬೇಡಿ. ಏನು ಗೊತ್ತಾ, ನಾನು ಇವತ್ತು ಕೂಡ ಯೂಟ್ಯೂಬ್ನ ನಾನು ಸ್ಟಾಪ್ ಮಾಡಿಬಿಟ್ಟು ಯಾವುದಾದ್ರೂ ಬೇರೆ ಬಿಸ್ನೆಸ್ ಮಾಡ್ತೀನಿ ಅಪ್ಪು ಅಂತ ಅಂದರೆ ಅವ್ರು ಏನು ಕೇಳಲ್ಲ, ಸರಿ ಆಯಿತು ಮಾಡಮ್ಮ ಅಂತಾರೆ. ಅದರಿಂದ ಲಾಭ ಬರುತ್ತೋ ನಷ್ಟ ಆಗುತ್ತೋ ಅದನ್ನೆಲ್ಲ ಅವ್ರು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಏನೋ ಒಂದು ಕಮೆಂಟ್ ಮಾಡಿಬಿಡ್ತಾರೆ, ಒಂಥರ ಬೇಜಾರಾಗತ್ತೆ.
ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡ.
ಈ ಕಮೆಂಟ್ ಯಾವಾಗತ್ತ ನೋಡಿದ್ದು, ಇವತ್ತು ಆಂಟಿ ಎಲ್ಲ ಬಂದಿದ್ರಾ, ಹಿಂಗೆ ಕುತ್ಕೊಂಡು ನೋಡ್ಬೇಕಾದ್ರೆ ಲೇಖಮ್ಮ ಕಮೆಂಟ್ ನೋಡ್ತಾಳಲ್ಲ, ತೋರಿಸಿದ್ಲು ನೋಡಕ್ಕ ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹಾಂ. ಹ್ಞೂ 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 ಹ್ಞೂ.
ಹೋಗ್ಲಿ ಬಿಡು, ಡಿಲೀಟ್ ಮಾಡಿಬಿಡ್ತೀನಿ ಅಂತೇಳಿ ಡಿಲೀಟ್ ಮಾಡಿದೆ.
ಯಾರು ಏನೇ ಅನ್ಬೋದಮ್ಮ, ನನ್ನ ಬಗ್ಗೆ ನಿನಗೆ ಗೊತ್ತು, ನಿನ್ನ ಬಗ್ಗೆ ನನಗೆ ಗೊತ್ತು.
ಹ್ಞೂ ಹ್ಞೂ
ಈಗ ಅವ್ರು ಯಾರೋ ಎಲ್ಲೋ ಕುತ್ಕೊಂಡು ಏನೋ ಹೇಳ್ಬಿಟ್ರು ಅಂತ ತಲೆ ಕೆಡ್ಸ್ಕೊಂಬೇಡ. ಯೂಟ್ಯೂಬ್ ಮಾಡಿ 2 ವರ್ಷ ಆಯಿತಾ?
ಹ್ಞೂ
ದುಡ್ಡು ಬರೋಕ್ಕೆ ಸ್ಟಾರ್ಟಾಗಿ 1 ವರ್ಷ ಆಯಿತಾ? ಅದು ಮುಂಚೆ 5 ವರ್ಷ ಯಾರು ನೋಡ್ಕೊಂಡ್ರು? 6 ವರ್ಷ?
ಇವರೇ ನೋಡ್ಕೊಂಡಿರೋದು.
ಹ್ಞೂ, ಆವಾಗ ನಿನಗೇನು ಸಪೋರ್ಟೇ ಮಾಡಲಿಲ್ವಾ?
ಅಯ್ಯೋ, ನಿಜ ಹೇಳ್ಬೇಕಂದ್ರೆ ನಾನು ಲವ್ ಮಾಡಿದಾಗ ನನಗೆ ಯಾವ ಥರ ಇವರು ಸಪೋರ್ಟಿವ್ ಆಗಿದ್ದರು, ಇದುವರೆಗೂ ಹಂಗೆ ಇದ್ದಾರೆ. ಈಗ ನಾನೇನೋ ದುಡಿತಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿ ತಲೆ ಮೇಲೆ ಇಟ್ಕೊಳ್ಳೋದು, ಮುಂಚೆನೇ ದುಡಿತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಕೆಳಗಡೆ ಇಟ್ಟಿರೋದು, ಆ ಥರ ಎಲ್ಲ ನಿಜ ಯಾವತ್ತೂ ಮಾಡಿಲ್ಲ ಅವರು. ಆಗಲೂ ಅಷ್ಟೇ ಹೆಲ್ಪ್ ಮಾಡ್ತಾಯಿದ್ರು. ಈಗ ಈಚೆ ಕಡೆ ಕೆಲಸಕ್ಕೆ ಅಂತಲ್ಲ, ಮನೆ ಕೆಲಸಕ್ಕೂ ಅಷ್ಟೇ ಆಗಲೂ ಹೆಲ್ಪ್ ಮಾಡೋರು, ಈಗಲೂ ಹೆಲ್ಪ್ ಮಾಡ್ತಿದ್ದಾರೆ. ನಮಗೇನೋ ಆ ಥರ ವ್ಯತ್ಯಾಸ ಕಾಣಿಸ್ತಾ ಇಲ್ಲ, ಬಟ್ ನೀವು ನೋಡಿಲ್ಲ ಅಲ್ವಾ, ನೀವು ಇತ್ತೀಚೆಗೆ ಯೂಟ್ಯೂಬ್ ವಿಡಿಯೋದಲ್ಲಿ ನೋಡ್ತಿರೋದ್ರಿಂದ ನಿಮ್ಗೆ ಹಂಗೆ ಅನ್ನಿಸ್ತೋ ಏನೋ ನನಗೆ ಗೊತ್ತಿಲ್ಲ. ಸುಮ್ಮನೆ ಹಂಗೆ ಕಮೆಂಟ್ ಮಾಡಬೇಡಿ, ಬೇಜಾರಾಗತ್ತೆ. ಅದು ಲೇಖಮ್ಮ ಅಂದಿದ್ದೇನು ಗೊತ್ತಾ, ಇದು ಅಣ್ಣ ನೋಡಿದ್ರೆ ಎಷ್ಟು ಬೇಜಾರು ಮಾಡ್ಕೊಳುತ್ತೆ ಅಲ್ವಾಕ್ಕ ಅಂತ.
ಹ್ಞೂ. ನಾನು ಯಾಕೆ ಬೇಜಾರು ಮಾಡ್ಕೊಂಡ್ಲೆ? ಅವ್ರು ಕಮೆಂಟ್ ಹಾಕಿರೋರೇ ಬೇಜಾರಾಗ್ಬಿಡ್ಬೇಕು, ಇವ್ರಿಗೇನು ಬೇಜಾರೇ ಆಯ್ತಾ ಇಲ್ವಲ್ಲ ಅಂತ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲಮ್ಮ.
ನನಗೆ ಹೆಂಗನ್ಸ್ಬಿಡ್ತು ಗೊತ್ತಾ, ಯಾಕಾದರೂ ಯೂಟ್ಯೂಬ್ ಪೇಮೆಂಟ್ನೆಲ್ಲ ನಾನು ಹೇಳದ್ನೋ ಅಂತ ಅನ್ನಿಸ್ಬಿಡ್ತು.
ಹ್ಞೂ. ಹೇಳಿದ್ನೋ ಅನ್ನಿಸ್ಬಿಡ್ತಾ?
ಅಯ್ಯೋ, ಎಲ್ಲ ನಾವು ಓಪನ್ ಅಪ್ ಆಗಿ ಹೇಳ್ಕೊಳ್ಳೋದ್ರಿಂದ ಕೆಲವೊಬ್ಬರು ಆ ಥರ ಕಮೆಂಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ನಾವು ಹೆಂಗಿದ್ದೀವಿ ಹಂಗಿದ್ದೀವಿ ಅಷ್ಟೆ.
ಯಾವುದೇ ಇದಾಗಲಿ ದುಡ್ಡು ಈಸಿಯಾಗಂತೂ ಯಾರ ಕೈಗೂ ಬರಲ್ಲ, ಕಷ್ಟಪಟ್ರೇ ಬರೋದು.
ಹ್ಞೂ ಹ್ಞೂ
ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಎಲ್ಲರೂ ಕಷ್ಟಪಟ್ಟೆ ಸಂಪಾದನೆ ಮಾಡೋದು. ಏನು ಆರಾಮಾಗಿ ಕೂತಿದ್ದ ಜಾಗದಲ್ಲಿ ಕೂತಿದ್ಯಾ ದುಡ್ಡು ಬತ್ತೈತೆ ಅಂತ ಹೇಳಿದ್ರೆ ಅವ್ರು ಹೇಳಿದ್ದು ಒಪ್ಕೊಳ್ಳೋಣ.
ಕಷ್ಟಪಡ್ತಿದ್ಯಾ ನೀನು, ನಿನ್ನ ದುಡಿಮೆ ಅದು. ನೀನು ದುಡಿತೀಯ ಅಂದ್ಬಿಟ್ಟು ನಾನೇನಕ್ಕೆ ಅದನ್ನು ಸಪೋರ್ಟ್ ಮಾಡಲಿ? ನೀನು ದುಡಿದ್ರೆ ಅದು ನಿನಗಾಯಿತು, ನಿನ್ನ ಖುಷಿ, ನಿನ್ನ ಸಂತೋಷ, ನೀನು ಒಂದು ಸ್ಕಿಲ್ ಕಲ್ತಂಗಾಯಿತು, ದುಡಿಯೋ ಒಂದು ದಾರಿ ಕಲ್ತಂಗಾಯಿತು. ಅದಕ್ಕೆ ಖುಷಿ ಪಡ್ಬೇಕು. ಹಿಂಗೆ ಹೆಣ್ಮಕ್ಳು ದುಡಿತಾರಲ್ಲ ಚೆನ್ನಾಗೆ, ಅವ್ರ ಗಂಡ ಸಪೋರ್ಟ್ ಮಾಡ್ತಾರಲ್ಲ ಅಂತ ಖುಷಿಯಾಗಿರೋದು ಬಿಟ್ಟು ಈ ಥರ ಕಮೆಂಟ್ ಹಾಕೋರ್ಗೆ ಏನು ಹೇಳೋಕ್ಕೈತದೆ? ಹಾಂ,
ಏನು ಹೇಳೋಕ್ಕಾಗಲ್ಲ.
ಅದನ್ನೆಲ್ಲ ಇಗ್ನೋರ್ ಮಾಡಿಬಿಟ್ಟು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಾರ್ದು.
ಮೊನ್ನೆ ರೀಸೆಂಟಾಗಿ ಭಾನುವಾರ ನೋಡಿದ್ರೆ ಫುಲ್ಲು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಖುಷಿಯಾಗಿದ್ವ. ಆಮೇಲೆ ಸ್ವಲ್ಪ ನಂಗೆ ಟೆನ್ಷನ್ ಶುರುವಾಗೋಯ್ತು, ದುಡ್ಡು ಮಿಸ್ ಆಯಿತು ಅಂತ. ಆಮೇಲೆ ಸಿಕ್ತು.
ಸಿಕ್ತಲ್ಲ.
ಹಂಗೆ ಇವತ್ತು ಬೆಳಗಿಂದ ಕೂಡ ನಾನು ಖುಷಿಯಾಗೇ ಇದ್ದೆ. ಸಂತೆ ಸೀರೆಲ್ಲ ತಂದ್ಕೊಟ್ಟ, ಎಲ್ಲ ಚೆನ್ನಾಗೇ ಇತ್ತು. ಆ ಕಮೆಂಟ್ ನೋಡಿದ್ನಲ್ಲ, ಫುಲ್ಲು ಖುಷಿಯೆಲ್ಲ ಹೋಯ್ತು. ಇನ್ನು ಮಾಲ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ಎಲ್ಲನೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಾಲ್ಟ್ನ ಯಾರು ಬೇಕಾದರೂ ತೊಗೊಳ್ಬೋದು. ಈ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರು ಇರ್ಬೋದು, ಅಥವಾ ಈಗ ಒಂದು 3 ಮಂತ್ಸ್ ಪ್ರೆಗ್ನೆನ್ಸಿ ಲೇಡೀಸ್ ಇರ್ತಾರಲ್ವ, ಅವರು ಕೂಡ ತೊಗೊಳ್ಬೋದು. ಕೆಲವೊಬ್ರಿಗೆ ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಜಾಸ್ತಿ ಆಗ್ತಿರುತ್ತೆ. ಮಾರ್ನಿಂಗ್ ಟೈಮು ಏನೂ ತಿನ್ಲಿಕ್ಕಾಗಲ್ಲ, ಒಂದು ಸ್ವಲ್ಪ ಸ್ಮೆಲ್ ನೋಡಿದ್ರೂ ವಾಮಿಟಿಂಗ್ ಬರೋ ಥರ ಅನಿಸ್ತಿರುತ್ತೆ. ಆವಾಗ ಈ ಮಾಲ್ಟ್ನ ಮಾಡಿಕೊಂಡು ಕುಡಿಬೋದು. ಏನು ನಮ್ಗೆ ಅಷ್ಟೊಂದು ಹೆವಿ ಫುಡ್ ಅಂತ ಅನಿಸಲ್ಲ. ಇದರಲ್ಲಿ ಎಲ್ಲ ಥರ ಕಾಳುಗಳು ಮತ್ತು ನಟ್ಸು ಎಲ್ಲನೂ ಸೇರಿಸಿ ಮಾಡ್ತಿರೋವಂಥದ್ದು. ಸಿಂಪಲ್ ರೆಸಿಪಿ, ಮನೇಲಿ ಆರಾಮಾಗಿ ಮಾಲ್ಟ್ ಪೌಡರ್ನ ಮಾಡಿಟ್ಕೊಂಡು ಬಿಡ್ಬೋದು. ನಾನು ತೋರಿಸ್ತಿರೋ ಈ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಸುಮಾರು 1.5 ತಿಂಗಳು 2 ತಿಂಗಳು ಈ ಪೌಡರ್ ಬರುತ್ತೆ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ಬನ್ನಿ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ.
ಈಗ ರಾಗಿ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ಪಲ್ಲಿ 2 ಕಪ್ ಆಗೋವಷ್ಟು ರಾಗಿನ ತೊಗೊಳ್ಬೇಕಾಗತ್ತೆ. ಇದನ್ನು ನಾನು ಚೆನ್ನಾಗಿ ತೊಳೆದು ಒಣಗಿಸಿಟ್ಟಿದ್ದೀನಿ.
ಹಾಗೆ ಇದು ಬಂದು ರೆಡ್ ರೈಸು, ಇದೊಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಓಟ್ಸ್ ತೊಗೊಂಡಿದ್ದೀನಿ. ಜೊತೆಗೆ ಅರ್ಧ ಕಪ್ಪು ಹೆಸರು ಬೇಳೆ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಕಡಲೆಕಾಳು, ಇದು ಇನ್ನು ಅರ್ಧ ಕಪ್ಪು ಕೊಡೋ ಮಿಲೆಟ್ನ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಫಾಕ್ಸ್ಟೈಲ್ ಮಿಲೆಟ್ ತೊಗೊಂಡಿದ್ದೀನಿ. ಇನ್ನು ಅರ್ಧ ಕಪ್ಪು ಹೆಸರು ಕಾಳು, ತೊಗರಿಬೇಳೆ ಕೂಡ ಅರ್ಧ ಕಪ್ಪು, ಮತ್ತು ಹುಳ್ಳಿಕಾಳು ಅರ್ಧ ಕಪ್ಪು. ಇದ್ರ ಜೊತೆಗೆ ಬಾರ್ಲಿ ಅಕ್ಕಿ ಇದನ್ನು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ. ಇನ್ನು ಜೋಳ ನಿಮ್ಗೆ ಗೊತ್ತಿರ್ಬೋದು, ಇದರಲ್ಲಿ ರೊಟ್ಟಿ ಎಲ್ಲ ಮಾಡ್ತಾರಲ್ಲ ಆ ಜೋಳ ಇದು 1/4 ಕಪ್ಪು. ಮತ್ತು ಸಾಬುದಾನ್ 1/4 ಕಪ್ಪು. ಆಮೇಲೆ ಇದು ಕಡಲೆ ಬೀಜ ಬಂದು 1/4 ಕಪ್ಪು, ಗೋಧಿ 1/4 ಕಪ್ ತೊಗೊಂಡಿದ್ದೀನಿ. ಇದು ಡಬಲ್ ಬೀನ್ಸು, ಇದು ತುಂಬಾ ಒಳ್ಳೆಯದು, ಹಾಗಾಗಿ ಇದನ್ನು ಅರ್ಧ ಕಪ್ ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿ ಬೇಕಾಗುತ್ತೆ, ಒಂದು 8 ಏಲಕ್ಕಿ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಗಸಗಸೆ ತೊಗೊಂಡಿದ್ದೀನಿ. ಹಾಗೆ ವಾಲ್ನಟ್ಟು 1/4 ಕಪ್ ಬೇಕಾಗುತ್ತೆ. ಮತ್ತು ಪಿಸ್ತಾ ಕೂಡ 1/4 ಕಪ್ಪು, ಬಾದಾಮ್ 1/4 ಕಪ್ಪು, ಮತ್ತು ಗೋಡಂಬಿ 1/4 ಕಪ್ಪು. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ತೊಗೊಂಡಿದ್ದೀನಿ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸು. ಇಷ್ಟಿದ್ರೆ ಈ ಮಾಲ್ಟ್ ಪೌಡರ್ನ ರೆಡಿ ಮಾಡ್ಕೊಂಡು ಬಿಡ್ಬೋದು.
ಇನ್ನು ಇವಾಗ ಎಲ್ಲನೂ ಕೂಡ ಸ್ವಲ್ಪ ಚೆನ್ನಾಗಿ ಹುರಿದಿಟ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಬೇರೆ ಥರ ಹುರಿದಿಟ್ಕೊಳ್ತಾ ಇದ್ದೀನಿ. ಅಂದರೆ 2-3 ಕಾಳನ್ನ ಮಿಕ್ಸ್ ಮಾಡಿ ಹುರಿತಿದ್ದೀನಿ. ಹೆಂಗೆ ಹುರಿತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡ್ಕೊಳ್ಳಿ. ಮೊದಲು ನಾನು ರಾಗಿನ ಹುರ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರ್ಕೊಳ್ಬೇಕು, ಒಂದು ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಅದಾದಮೇಲೆ ನಾನು ಕೆಂಪಕ್ಕಿ ಮತ್ತು ಓಟ್ಸ್ನ ಎರಡೂ ಮಿಕ್ಸ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಒಟ್ಟಿಗೆ ಹಾಕ್ಬಿಟ್ಟು ಹುರ್ಕೊಂಡ್ರೆ ನಡೆಯುತ್ತೆ. ಒಂದು ಚೆನ್ನಾಗಿ ಫ್ರೈ ಆಗೋದು, ಇನ್ನೊಂದು ಚೆನ್ನಾಗಿ ಫ್ರೈ ಆಗದೆ ಇರೋದು, ಆ ಥರ ಎಲ್ಲ ಏನಾಗಲ್ಲ. ಎರಡೂ ಕೂಡ ಈಕ್ವಲಾಗಿ ಫ್ರೈ ಆಗುತ್ತೆ. ಹಾಗಾಗಿ ಒಂದೇ ಸಲ ಹುರ್ಕೊಂಡಿದ್ದೀನಿ. ಇನ್ನು ಅದನ್ನು ತೆಗೆದಿಟ್ಬಿಟ್ಟು ಇವಾಗ ಫಾಕ್ಸ್ಟೈಲ್ ಮಿಲೆಟು, ಕೋಡೋ ಮಿಲೆಟು ಮತ್ತು ಗೋಧಿನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಒಂದು 4ರಿಂದ 5 ನಿಮಿಷ ಇದನ್ನು ಹುರಿಬೇಕಾಗತ್ತೆ. ನೀವು ಗೊತ್ತಾಗುತ್ತೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ತೆಗೆದಿಟ್ಕೊಂಡ್ರೆ ಆಯಿತು. ಇನ್ನು ಹುಳ್ಳಿಕಾಳು ಮತ್ತು ಹೆಸರು ಕಾಳನ್ನ ಒಟ್ಟಿಗೆ ಸೇರಿಸಿ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಒಂದೇ ಸಲ ಎರಡೂ ಸೇರಿಸ್ಬಿಟ್ಟು ಹುರ್ಕೊಳ್ಬೋದು. ಎರಡೂ ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ ಅಂತ. ಇವಾಗ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ಸೇರಿಸ್ಬಿಟ್ಟು ಹುರ್ಕೊಳ್ತಾ ಇದ್ದೀನಿ. ಎರಡೂ ಕೂಡ ಹಿಂಗೆ ಜೊತೇಲಿ ಸೇರಿಸಿ ಹುರ್ಕೊಂಡ್ರೆ ಸ್ವಲ್ಪ ಟೈಮು ಉಳಿತಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ನೀವೀಗ ನೋಡ್ತಿರ್ಬೋದು ಅದು ಕೂಡ ಕಲರ್ ಚೇಂಜ್ ಆಗಿದೆ. ಜೋಳ ಮತ್ತು ಬಾರ್ಲಿ ಅಕ್ಕಿ ಹಾಗೆ ಸಾಬುದಾನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2ರಿಂದ 3 ನಿಮಿಷ ಹುರ್ಕೊಳ್ಳಿ ಸಾಕು, ಬೇಗನೆ ಫ್ರೈ ಆಗೋಗ್ಬಿಡುತ್ತೆ. ಇದು ಜಾಸ್ತಿ ಹೊತ್ತು ಹುರಿಯೋ ಅಗತ್ಯ ಏನಿಲ್ಲ. ಇನ್ನಿವಾಗ ಕಡಲೆಕಾಳನ್ನ ಸ್ವಲ್ಪ ಸಪ್ರೇಟಾಗಿ ಹುರಿದಿಟ್ಕೊಳ್ಬೇಕಾಗತ್ತೆ. ಕಡಲೆಕಾಳು ಮಾತ್ರ ಸಪ್ರೇಟಾಗಿ ಹುರ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಕಾಳು, ಹಾಗಾಗಿ. ಹಾಗೆ ಇವಾಗ ಡಬಲ್ ಬೀನ್ಸ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ಇದು ಬೇಗನೆ ಫ್ರೈ ಆಗಿಬಿಡುತ್ತೆ, 1 ನಿಮಿಷ ಹುರ್ಕೊಳ್ಳಿ ಸಾಕು, ಜಾಸ್ತಿ ಹೊತ್ತು ಹುರ್ಕೊಳ್ಳೋ ಅಗತ್ಯ ಇಲ್ಲ. ಇನ್ನು ಕಡಲೆ ಬೀಜ ಮತ್ತು ರೆಡ್ ದಾಲ್ ಇದನ್ನು ಕೂಡ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನೊಂದು 3 ನಿಮಿಷ ಹುರ್ಕೊಳ್ಬೇಕಾಗುತ್ತೆ. ಕಡಲೆ ಬೀಜ ನಿಮಗೆ ಗೊತ್ತಿರುತ್ತೆ ಎಷ್ಟು ಹುರ್ಕೊಳ್ಬೇಕು ಅಂತ. ಅದಾದಮೇಲೆ ಡ್ರೈ ಫ್ರೂಟ್ಸ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮಾಮೂಲಿಯಾಗಿ ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ವಾಲ್ನಟ್ ಇಷ್ಟನ್ನು ಕೂಡ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಇದನ್ನು ಕೂಡ ಒಂಚೂರು ಕಲರ್ ಚೇಂಜ್ ಆದಮೇಲೆ ಎತ್ತಿಡ್ತಾ ಇದ್ದೀನಿ. ಹಾಗೆ ಮೆಣಸು, ಮೆಂತ್ಯ ಮತ್ತು ಜೀರಿಗೆ ಮೂರನ್ನು ಕೂಡ ಒಂಚೂರು ಹಂಗೆ ಬಿಸಿ ಮಾಡ್ಕೊಳ್ಬೇಕಷ್ಟೇ, ಜಾಸ್ತಿ ಹೊತ್ತು ಹುರ್ಕೊಳ್ಬೇಡಿ. ಒಂಚೂರು ಹಂಗೆ ಬಿಸಿ ಮಾಡ್ಕೊಂಡು ಎತ್ತಿಟ್ಬಿಟ್ಟು ಅದ್ರ ಜೊತೆಗೆ ಗಸಗಸೆ ಏಲಕ್ಕಿನೂ ಕೂಡ ಹಂಗೆ ಒಂದು ಸ್ವಲ್ಪ ಬಿಸಿ ಮಾಡಿ ಅದನ್ನು ಕೂಡ ಎತ್ತಿಟ್ಕೊಂಡೆ. ಇಷ್ಟನ್ನು ಕೂಡ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಆವಾಗಲೇ ಕೂಡ ಮಿಲ್ಗೆ ಹಾಕ್ಸ್ಕೊಳ್ಬೋದು, ಇಲ್ಲಾಂದರೆ ಬೆಳಗ್ಗೆ ಕೂಡ ಮಿಲ್ಗೆ ಹಾಕ್ಸ್ಕೊಳ್ಬೋದು. ನಾನು ಬೆಳಗ್ಗೆ ಮಿಲ್ಲಿಗೆ ಹಾಕ್ಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇಷ್ಟನ್ನೆಲ್ಲ ಮಾಡಿಕೊಂಡು ಕಿಚನ್ನ ಮತ್ತೆ ಕ್ಲೀನ್ ಮಾಡಿಬಿಟ್ಟು ಬೆಳಗಿನ ತಿಂಡಿಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡಿಡೋ ಅಷ್ಟರಲ್ಲಿ 11:45 ಆಯಿತು. ನಾನಿವತ್ತು ಕಾಳುಗಳನ್ನ ಸ್ವಲ್ಪ ಮಿಕ್ಸ್ ಮಾಡಿ ಫ್ರೈ ಮಾಡಿಕೊಂಡೆ ನೋಡಿ, ಹಾಗಾಗಿ ಸ್ವಲ್ಪ ಸಮಯ ಉಳೀತು ನನಗೆ. ಎಲ್ಲನೂ ಸಪ್ರೇಟಾಗಿ ಒಂದೊಂದೇ ಹುರ್ಕೊಳ್ಬೇಕು ಅನ್ನಂಗಿದ್ದಿದ್ರೆ ಇನ್ನೂ ಟೈಮ್ ಆಗೋಗ್ಬಿಟ್ಟಿರೋದು. ಈಗ ನೀವು ನೋಡ್ತಿರ್ಬೋದು 11:45 ಆಯಿತು ಎಲ್ಲನೂ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ನಾನು ನಾಳೆ ಸಂಜೆ ಪೌಡರ್ನ ಮಾಡಿಸ್ದೆ, ಬೆಳಗ್ಗೆ ಮಾಡಿಸ್ಲಿಕ್ಕಾಗಲಿಲ್ಲ. ಈ ಬಾಕ್ಸಲ್ಲಿ ಒಂದು ಮುಕ್ಕಾಲು ಬಾಕ್ಸು ಆಗಿದೆ. ಸ್ವಲ್ಪ ನುಣ್ಣಗೆ ಮಾಡಿಸ್ಕೊಳ್ಬೇಕಾಗತ್ತೆ, ರಾಗಿ ಹಿಟ್ಟಿನಲ್ಲಿ ಹೆಂಗೆ ಮಾಡಿಸ್ತೀವಿ ಅದೇ ಥರ. ಇನ್ನು ಮಾಮೂಲಿಯಾಗಿ ಮಾಲ್ಟ್ ಮಾಡ್ಕೊಳ್ಳೋದು ನಿಮಗೆ ಗೊತ್ತೇ ಇರುತ್ತೆ. ನೀರಿಗೆ ಒಂದು ಸ್ಪೂನ್ ಈ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಮಜ್ಜಿಗೆ ಏನಾದರೂ ಹಾಕ್ಕೊಂಡು ಕುಡಿದ್ರೆ ಆಯಿತು. ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು ಅಷ್ಟೇ. ಇನ್ನು ಇವತ್ತಿನ ಬ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ.